ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು ಚುಂಚನಕಟ್ಟೆ ದನಗಳ ಜಾತ್ರೆನಲ್ಲಿದ್ದೀನಿ. ಸೊ ನನ್ನ ಪಕ್ಕ ನೋಡ್ತಾ ಇದ್ದೀರಾ, ತುಂಬ ಕರುಗಳಿದೆ, hallikar ಕರುಗಳು ತುಂಬ ಚೆನ್ನಾಗಿದೆ, ಒಂದಕ್ಕಿಂತ ಒಂದು. ಬನ್ನಿ ಮಾತಾಡ್ಸೋಣ. ಆ್ಯಕ್ಚುಲಿ ಇವರು ಈ ವರ್ಷ ಜಾತ್ರೆ ಮಾಡೋದಕ್ಕೂ ಕೂಡ ಒಂದು ಹಿನ್ನೆಲೆ ಇದೆ. ಆ ಹಿನ್ನೆಲೆ ಏನು ಅಂತ ಬನ್ನಿ ಇವ್ರನ್ನೇ ಕೇಳಿ ತಿಳ್ಕೊಳ್ಳೋಣ.
ಮಾತಾಡ್ತೀನಿ.
ಸರ್ ನಮಸ್ತೆ.
ನಮಸ್ತೆ ಸರ್, ನಾವು ರೈತರ ಸಂಘದ ಜಿಲ್ಲಾ ಗೌರವ ಅಧ್ಯಕ್ಷ ಜನಾರ್ದನ ಅಂತ ಅಂಕನಹಳ್ಳಿ.
ಹ್ಮ್ ಹ್ಮ್
ಇಲ್ಲಿ ರೈತರಿಗೆ ದನ ಕಟ್ಟಾಕೋದಕ್ಕೆ ಜಾಗ ಸಾಲ್ತಾ ಇಲ್ಲ.
ಹ್ಮ್
hallikar ದನ ಕಟ್ಟಾಕೋಕ್ಕೆ ನಮಗೆ ಜಾಗ ಭಾರಿ ಹಿಂಸೆ ಆಗಿದೆ.
ಹಾ
ಇವತ್ತು ಇದನ್ನೆಲ್ಲನೂ ನಮಗೆ ಈ ಜಾಗನೆಲ್ಲ ಬಿಡಿಸ್ಕೊಟ್ರೆ ದನ ಕಟ್ಟಾಕೋಕ್ಕೆ ನಮಗೆ ರೈತರಿಗೆ ಅನುಕೂಲತೆ ಆಯ್ತದೆ.
ಹ್ಮ್
ಇದನ್ನೆಲ್ಲ ಬಿಡಿಸ್ಕೊಡಿ. ರೈತರು ಎಲ್ಲೋ ಅಂತ ತಗೊಂಡೋಗಿ ಕಟ್ಟಾಕಿರ್ತಾರೆ ದನಗಳೆಲ್ಲನೂ.
ಹೌದೌದು. ಹ್ಮ್
ಅವ್ರಿಗೆ ಆ ಜಾಗಕ್ಕೂ ದುಡ್ಡು ಕೊಡಬೇಕು, ಮಠ ಮಾಡೋಕ್ಕೂ ದುಡ್ಡು ಕೊಡಬೇಕು.
ಹ್ಮ್
ಈ ಜಾಗಗಳೆಲ್ಲ ಇದ್ರೆ ರೈತರು ಕಟ್ಟಾಕೊಳ್ಳೋಕ್ಕೆ ಅನುಕೂಲತೆ ಆಗುತ್ತೆ. ಇದನ್ನೆಲ್ಲ ಬಿಡಿಸ್ಕೊಡಿ ಅಂತ ಕೇಳ್ತಾ ಇದ್ದೀನಿ. ರೈತರು ಅದರಿಂದ ದನ ದನನ ತರಕ್ಕೆ ಅವಕಾಶ ಇಲ್ದೇ ರೈತ ಸುಮ್ಮನೆ ಕೂತಿದ್ದಾನೆ, ಜಾಗಿಲ್ಲ ಅಂತ.
ಹ್ಮ್
ಜಾಗಕ್ಕೂ ದುಡ್ಡು ಕೊಡಬೇಕು, ದನಿಗೂ ದುಡ್ಡು ಕೊಡ್ಬಿಡ್ಬೇಕು, ತೊಂದರೆ ಆಗ್ತಾ ಇದೆ.
ಜಾಗ ತೊಂದರೆ ಆಗ್ತಾ ಇದೆ.
ಈಗ ಜಾಗನೆಲ್ಲ ಬಿಡಿಸ್ಕೊಡಿ ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಸರ್, ಇಲ್ಲಿ ಜಾತ್ರೆಗಳಲ್ಲಿ ರೈತರು ತಮ್ಮ ಹೋರಿಗಳನ್ನ ಕಟ್ಟೋದಕ್ಕೆ ದುಡ್ಡು ಕೊಡ್ಬೇಕಾ ಸರ್ ಜಾಗಕ್ಕೆ?
ಇಲ್ಲಿ ಜಾಗಕ್ಕಿಲ್ಲ, ಅಲ್ಲಿ ಬೇರೆ ಕಡೆಗೆ ಹೋದಾಗ ಜಾಗಕ್ಕೆ ದುಡ್ಡು ಕೊಡಬೇಕು.
ಹಾ,
ಮೇಡಮ್
ಒಂದೊಂದು ಜೊತೆ
ಕೊಡ್ಬೇಕಾಗತ್ತೆ.
ಏನಂದ್ರೆ
ಹಾ
ಕಡೆಗೆ 5-5 ಸಾವಿರ ದುಡ್ಡು ಕೊಡಬೇಕು.
ಹಿನ್ನೆಲೆಗೆ ಹೋಗಕ್ ಹೋದ್ರೆ
ಹಾಂ,
ಹಾ
ಇದು ಚುಂಚನಕಟ್ಟೆ ಜಾಗ, chunchunakattejatre ಅಂದ್ರೆ ಇದೊಂದು ಫೇಮಸ್ ಪ್ಲೇಸು.
ಫೇಮಸ್ ಜಾತ್ರೆ ಇದು. ಇದು
ಹ್ಮ್ ಹ್ಮ್
ಇದೊಂದು ಫೇಮಸ್ ಪ್ಲೇಸು,
ಮಂಟಪದ ಬಾರಿ ಅಂದರೆ ಇದು ಫೇಮಸ್.
ಹ್ಮ್ ಹಾ ಹಾ
ಇದು
ಇದು ಒಂದು
ಹಾ
ಇದೆಲ್ಲ ಮನೆ ಎಲ್ಲ
ಫೇಮಸ್ ಪ್ಲೇಸ್ ಮೇಡಮ್.
ಬನ್ನಿ ಸರ್.
ಅಕ್ವೈರ್ ಮಾಡ್ಕೊಬಿಟ್ಟಿದ್ದಾರೆ.
ಹಾ,
ಇದನ್ನ ಬಿಡಿಸ್ಕೊಡಿ ಅಂತ ಕೇಳ್ಕೊತಾ ಇದ್ದೀವಿ.
ಇದೊಂದು ಫೇಮಸ್ ಪ್ಲೇಸ್ ಇದು.
ಓಕೆ ಓಕೆ. ಹ್ಮ್
ರೈತರಿಗೆ ಅನುಕೂಲ ಆಯ್ತದೆ.
ಈ ಪ್ಲೇಸ್ ಅಲ್ಲಿ ದನ ಕಟ್ಟಾಕೊಳ್ಳೋಕೆ ನಾವು ಮಣ್ಣೇರ್ಸಕ್ಕೆ ದುಡ್ಡು ಕೊಟ್ಟಿರ್ತೀವಿ, ಚಪ್ರ ಹಾಕಕ್ಕೆ 10,000 ರಿಂದ 15,000 ಖರ್ಚು ಮಾಡಿರ್ತೀವಿ, ಲಕ್ಷಾಂತರ ರೂಪಾಯಿ ಕೊಟ್ಟು ಹೋರಿ ತಂದಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಈಗ ಇಲ್ಲಿ ಕಟ್ಟೋ ಅಂಥದ್ದು ಕಮ್ಮಿ ಆಗ್ಬಿಟ್ಟಿದೆ. ಈಗ ಚುಂಚನಕಟ್ಟೆ ಅಂತಂದ್ರೆ ಈ ವ್ಯಾಪ್ತಿ ಮಾತ್ರ.
ಹ್ಮ್ ಹ್ಮ್
ಈ ಹೊಳೆ ದಾಟಿ ಆ ಕಡೆಗೆ ಹೋಯ್ತು ಅಂತಂದ್ರೆ, ಕಾವಲೆ ದಾಟಿ ಆ ಕಡೆಗೆ ಹೋಯ್ತು ಅಂತಂದ್ರೆ ಹೊಸೂರು ಅಂತ ಸೇರ್ಕೊಳ್ಳುತ್ತೆ.
ಹ್ಮ್
ಈಗ ಹೊಸೂರಲ್ಲಿ ಅಲ್ಲಿ ಕಟ್ತೀವಿ ಅಂದ್ರೆ ಮೇಡಮ್ ಹೆಂಗಾಗಿದೆ ಅಂದ್ರೆ ಒಂದು ದಾವಣಿಗೆ 2,000 3,000 ಈ ತರ ಗದ್ದೆಯವ್ರು ಕೇಳ್ತಾರೆ.
ಹ್ಮ್ ಹ್ಮ್
ಆ ಗದ್ದೆಯವ್ರಿಗೆ ಕೊಟ್ಟು ನಾವು ದನ ತಗೊಂಬಂದ್ ಕಟ್ಟಿ ಚಪ್ರ ಹಾಕ್ಸ್ಕೊಳಕ್ಕೆ 10,000 ರಿಂದ 15,000 ಖರ್ಚು ಮಾಡಿ ಮಾಡಂಗ್ ಆಗ್ಬಿಡೈತೆ ಈಗ.
ಹ್ಮ್
ಈಗ ಅದಕ್ಕೋಸ್ಕರ ನಮ್ಮ ಇದೇನು ಅಂತಂದ್ರೆ ಈಗ ಫಸ್ಟ್ ಇಲ್ಲೆಲ್ಲ ಇರ್ಲಿಲ್ಲ, ಇದೆಲ್ಲ ಫುಲ್ ಮಾಳ ಅದೇ ಇತ್ತು,
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಇದು ಮಂಟಪದ ಬಾರಿ ಅಂದರೆ ಇದು ಹೆಸರುವಾಸಿ ಇದು.
ಇದೆಲ್ಲ ಫುಲ್ ಮಂಟಪದ ಬಾರೆ ಅಂದ್ರೆ ಹೆಸರುವಾಸಿ ಇತ್ತು.
ಎಲ್ಲ ಪೂರಾ ಎಲ್ಲ ಇದಾಕಿ ಶಾಮಿಯಾನ ಹಾಕಿ ಎಲ್ಲ ಭಾರಿ ಇದಾಗಿ ಮಾಡ್ತಾರೆ. ಒಳ್ಳೊಳ್ಳೆ ಓರಿಗಳೆಲ್ಲ ಕಟ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್
ಈಗೆಲ್ಲ ಎಲ್ಲೆಲ್ಲೋ ತಗೊಂಡೋಗಿ ಕಟ್ತಾರೆ, ಅವು ಉಪಯೋಗಕ್ಕೆ ಬರಲ್ಲ.
ಓಕೆ. ಹಾ, ಆಕ್ಚುಲಿ
ಅದಕ್ಕೋಸ್ಕರ ಇದನ್ನೆಲ್ಲ ನಮಗೆ
ಇದೊಂದ್ ಸ್ವಲ್ಪ
ಜಾತ್ರೆ ಗೊತ್ತೇ ಆಗಲ್ಲ ಜನಕ್ಕೆ, ಇಷ್ಟೇನಾ ಅನ್ಕೊಂಡು ಹೋಗ್ಬಿಡ್ತಾರೆ.
ಜನಕ್ಕೆ ಗೊತ್ತಾಗಲ್ಲ ಇಷ್ಟೇನ ಅಂತ ಹೊಂಟೋಗ್ಬಿಡ್ತಾರೆ.
ಹೊಸಬ್ರು ಬಂದಿರೋರು ಆ ಕಡೆ ಹೋಗೋದೇ ಇಲ್ಲ.
ಅದರಿಂದ ನಮಗೆ ಇದನ್ನ
ಸೊ ಹಾಗಾಗಿ ತೊಂದರೆ ಆಗ್ತಾ ಇದೆ.
ಮತ್ತೆ ಅದು ಒಂದ್ ತೊಂದ್ರೆ ಮೇಡಮ್.
ತೊಂದರೆ ಆಗ್ತಾ ಇದೆ.
ಮತ್ತೆ ಇನ್ನೊಂದು ಮೇನ್ ತೊಂದ್ರೆ ಏನು ಅಂದ್ರೆ ಈ ಕಡೆಯಿಂದ ಮೈಸೂರ್ ಕಡೆಯಿಂದ ಬಂದ್ ಜನ ಇಲ್ಲಿ ಬಂದು ಬಸ್ ಇಳಿದ್ಬಿಟ್ಟು ಈ ಕಡೆ ಇಲ್ಲಿರೋ ಮಾತ್ರ ದನಗಳನ್ನ ನೋಡ್ಕೊಂಡು ಖರೀದಿ ಮಾಡ್ಕೊಂಡು ಇಲ್ಲ ಮಾರ್ಬಿಟ್ಟು ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಕಡೆಯಿಂದ ಬರ್ತಾರಲ್ಲ ಅವರು ಮುಂದಕ್ಕೆ ಬರಕ್ ಆಗ್ತಲ್ಲ, ಎಲ್ಲ ತುಂಬಾ ದೂರ
ಹೌದು, ತುಂಬಾ ದೂರ ಆಗತ್ತೆ.
ತುಂಬ ಇದಾಗ ತುಂಬ ದೂರ
ಆಗುತ್ತೆ.
ಹ್ಮ್
ಅಲ್ಲೇನೆ ಖರೀದಿ ಮಾಡ್ತಾರೆ, ಅಲ್ಲೇನೆ ತಗೊಳ್ತಾರೆ, ಹಂಗೆ ಹೊಂಟೋಗ್ತಾರೆ.
ಹ್ಮ್
ಹಂಗಾದಾಗ ನಮ್ಗೆ ರೈತರುಗಳು ನಾವು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ಬಿಟ್ಟು ದನ ತಕೊಂಬಂದಿರ್ತೀವಿ.
ಹೌದೌದು,
ಈಗ ಒಂದ್ ಜೊತೆ ಸಾಕು ನಮ್ಮ ಗದ್ದೆ ಉಳ್ಮೆಗೆ ಮತ್ತೆ ನಮ್ಮ ವ್ಯವಸಾಯಕ್ಕೆ.
ಜನ ಸ್ಪ್ಲಿಟ್ ಆಗ್ಬಿಡ್ತಾರೆ ಅಂತ ಹೇಳ್ತೀರಾ, ಈ ಕಡೆ ಆ
ಹೌದು ಹೌದು
ಇವಾಗ
ಕಡೆ.
ಹೌದು ಮೇಡಮ್,
hallikar ಇಲ್ದೇನೆ ಇರೋದಕ್ಕೆ ನೋಡಿ, ಈಗ ಎರಡು ಜೊತೆ ತಂದಿದ್ದೀನಿ. ಘಾಟಿಗೆ ಹೋಗಿ ಇದೊಂದು ಜೊತೆ ತಂದೆ, ಅವೊಂದು ಜೊತೆ ತಂದು ಸಾಕೊಂಡಿದ್ದೀನಿ.
ಹಾ, ಓಕೆ. ಹಾ
ಇಲ್ಲ ಅಂತ ನಮ್ಮೂರಿನಲ್ಲಿ ಹೋರಿನೇ ಬಿಟ್ಬಿಟ್ರು. ಹೋರಿ ನನ್ನ ಊರಿಗೆ ಹೆಸರಿಲ್ದಂಗೆ ಆಯ್ತಲ್ಲ ಅಂದ್ಬಿಟ್ಟು ನಾನು ಈಗ ಎರಡು ಜೊತೆ ಹೋರಿ ತಂದು ಕಟ್ಟಾಕೊಂಡಿದ್ದೀನಿ ಈಗ ನೋಡಿ.
ಹಾ, ತಂದಿದ್ದೀರಾ. ಮತ್ತೊಂದು ವಿಷಯ ಹೇಳ್ತಾ ಇದ್ರಿ, ಜಾಗ ಹೋಗ್ಬಿಡುತ್ತೆ ಅನ್ನುವಂತ
ಹೋಗ್ಬಿಡುತ್ತೆ
ಹೌದು ಮೇಡಮ್,
ರೀಸನ್ಗೋಸ್ಕರ.
ಅನ್ನೋದಕ್ಕೋಸ್ಕರ ಇದನ್ನೆಲ್ಲ ಮಾಡಿದ್ದೀವಿ.
ಇದು ನಿಜ ಮೇಡಮ್. ಏನಂತಂದ್ರೆ ಈಗ ನಾವು 3ರಿಂದ 4 ವರ್ಷ ಆಗಿದೆ ಈ ಜಾಗದಲ್ಲಿ ನಾವು ದನ ಕಟಾಕಿ ಈ ದಾವಣಿಲಿ ಮಾಡಿ.
ಮುಂದೆ ಬನ್ನಿ ಸರ್. ಹಾ. ಹ್ಮ್
ಈಗ ನಾವು ದನ ತರೋದು ಏನು ಉದ್ದೇಶ, ಮೇಲ್ಪಟ್ಟು ಏನು ಉದ್ದೇಶ ಅಂದ್ರೆ,
ಒಂದು ಹೆಸರು
ಹ್ಮ್
ಈ ಜಾಗ ಇನ್ನ ನಾವು ಈ ವರ್ಷ ಕಟ್ಟಲಿಲ್ಲ ಅಂತಂದ್ರೆ ಬೇರೆ ಫಲ ಆಗ್ಬಿಡುತ್ತೆ.
ಹ್ಮ್
ಇನ್ನ ನಾವು ಯಾವ ತರ ಹೋಗ್ಬಿಡ್ತೀವಿ ಅಂತಂದ್ರೆ ಆಗ್ಲಿಂದ ಕಟ್ಕೊಂಬಂದ್ಬಿಡಿ ಮೇಡಮ್.
ಹ್ಮ್ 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 ಹ್ಮ್
ಈಗ ಬಿಟ್ಬಿಡ್ತು ಅಂದ್ರೆ ಈ ಜಾಗ ಹೋಗ್ಬಿಡುತ್ತೆ.
ಓಕೆ. ಹಾ.
ಇದ್ರಲ್ಲಿ ಇರೋದೇ 4 ದಿವಸ, 4ರಿಂದ 5 ದಿವಸ ಜಾತ್ರೆ ನಡೀತದೆ.
ಹ್ಮ್
ಅಂದ್ರೆ ನಮ್ಗೇನಾಗ ಹೋಗ್ಬಿಡುತ್ತೆ, ಈ ಜಾಗ ಹೋಯ್ತು ಅಂದ್ರೆ ಈ ಜಾಗಕ್ಕೆ ಇರೋ ಬೆಲೆನೇ ಬೇರೆ, 4 ದಿವಸಕ್ಕೆ ಇರೋ ಬೆಲೆನೇ ಬೇರೆ, ಆಮೇಲೆ ಬೇಕಾದ್ರೆ ಇರೋ ಬೆಲೆನೇ ಬೇರೆ, ಆ ತರ ಆಗ್ಬಿಟ್ಟಿದೆ.
ಹ್ಮ್ ಬೇರೆ. ಹಾ. ಹ್ಮ್ ಹ್ಮ್ ಹ್ಮ್. ಹೌದು.
ಅದಕ್ಕೋಸ್ಕರ ಈ ಜಾಗದಲ್ಲಿ ನಾವು ದನ ಕಟ್ಟಬೇಕು. ನಮ್ಮಿಂದ ಈಗ ಅಂಕನಹಳ್ಳಿಲಿ ಇದ್ದಿದ್ದು ಒಂದ್ ಜೊತೆ ಎರಡು ಜೊತೆ ಮಾತ್ರ ದನ ಕಟ್ತಿದ್ರು.
ಹ್ಮ್ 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 ಹ್ಮ್
ಸಾಲಿರಾಮ್ ಪಕ್ಕ ಅಂಕನಹಳ್ಳಿ ಅಂತೇಳಿ ನಮ್ಮೂರ ಹೆಸರು, ಮಿರ್ಲೆ ಸಾಲಿರಾಮ ಅಂಕನಹಳ್ಳಿ ಅಂತಾರೆ. ಇದ್ದಿದ್ದು ಒಂದ್ ಜೊತೆ ಎರಡು ಜೊತೆ ಮಾತ್ರ. ಇವತ್ತು ನಾವು ಈ ದಾವಣಿಲಿ ಈಗ 4 ಜೊತೆ ದನ, 3 ಜೊತೆ ದನ ಇದಾವೆ ಇಲ್ಲಿ.
ಹ್ಮ್.
ಈ ನೆಕ್ಸ್ಟ್ ಸರಿಗೆ 10 ಜೊತೆ ದನ ಇಲ್ಲೇ ಕಟ್ಟಾಕ್ಬೇಕು ನಾವು.
ಓಕೆ. ಹಾ.
ಆ ತರ ಮಾಡ್ಬೇಕು ಅಂದ್ಬಿಟ್ಟು ನಮ್ಮಿಂದ ಇನ್ನುವೇ ಸಣ್ಣ ಹುಡುಗರುಗಳೆಲ್ಲ ಪ್ರೋತ್ಸಾಹ ಆಗ್ಲಿ, ಅವ್ರು ಕಟ್ಲಿ ಅಂದ್ಬಿಟ್ಟು
ಹ್ಮ್.
hallikar ಜಾತಿ ಇಲ್ದೇನೆ ಇರೋದಕ್ಕೆ ಇದನ್ನೆಲ್ಲ ನಾವು ಸ್ವಲ್ಪ ಜವಾಬ್ದಾರಿಯಿಂದ ತಂದು ಎಲ್ಲ ಮಾಡ್ತಾ ಇದ್ದೀವಿ.
ಸೊ ಆಕ್ಚುಲಿ ನಿಮ್ಮಂತ ರೈತರು ಇಷ್ಟೆಲ್ಲ ಎಷ್ಟೇ ಕಷ್ಟ ಆದ್ರೂ ಕೂಡ ಸಾಕಿ ಈ ರೀತಿ ಜಾತ್ರೆಗಳು ಮಾಡ್ತಾ ಇರೋದಕ್ಕೆ ಈ ಒಂದು ತಳಿ ಉಳಿತಾ ಇದೆ, ಬೆಳೀತಾ ಇದೆ.
ರೈತರುಗಳು ಆದರೂ ಖರ್ಚು ಜಾಸ್ತಿ ಬರುತ್ತೆ. ಖರ್ಚು ಜಾಸ್ತಿ ಬಂದರೆ ಇದನ್ನ ಮಾಡಬೇಕು ಅನ್ನೋದು ಒಂದು ಛಲಕ್ಕೋಸ್ಕರ ಒದ್ದಾಡ್ತಾ ಇದ್ದೀವಿ.
ಹೌದು ಸರ್, ಖಂಡಿತ ಖುಷಿ ಆಗತ್ತೆ.
ಇಲ್ಲಿ ಯಾರು ಅಲ್ಲ ಮೇಡಮ್, ಇನ್ನೊಂದೇನಂದ್ರೆ ಇಲ್ಲಿ ಯಾರು ಅನ್ಎಜುಕೇಟೆಡ್ ಮತ್ತೆ ಯಾರು ಕೆಲಸ ಇಲ್ಲನೇ ಯಾರು ಇಲ್ಲ. ಈಗ ಇವರು ರೈತರ ಸಂಘದಲ್ಲಿ ಒಂದು ಉನ್ನತವಾದ ಸ್ಥಾನದಲ್ಲಿದ್ದಾರೆ.
ಹೌದೌದೌದು. ಹೌದು. ಹಾ.
ನಾನು ಬಂದು ಒಂದು ಫೈನಾನ್ಸ್ ಫೀಲ್ಡಲ್ಲಿ ನಾನು ವರ್ಕ್ ಮಾಡ್ತಾ ಇದ್ದೀನಿ. ನನಗೂ ಒಂದು 30ರಿಂದ 40 ಸಾವಿರ ಸಂಬಳ ಬರ್ತಾ ಇದೆ.
ಹ್ಮ್ ಹ್ಮ್
ನಾನು ಸಾಕ್ಲೇಬೇಕು, ನಮ್ಮನೆಯವರೆಲ್ಲರನ್ನೂ ಎದುರಾಕೊಂಡು ಸಾಕ್ಲೇಬೇಕು, ನಮ್ಮೂರನ್ನೇ ಎದುರಾಕೊಂಡು ಸಾಕ್ಲೇಬೇಕು, ನಾನು ಓರಿ ಸಾಕ್ಬೇಕು, ನಮ್ಮೂರಲ್ಲಿ ನಾನು ದನ ಸಾಕಿದ್ದೀನಿ, ಚಪ್ರಕ್ಕೆ ನಾನು ಕಟ್ತೀನಿ ಅಂದ್ಬಿಟ್ಟು ಚಪ್ರ ಹಾಕ್ಸಿ ಇವತ್ತು ದನ ಕಟ್ಟಾಕಿದ್ದೀವಿ.
ಹ್ಮ್ ಹ್ಮ್. ಓಕೆ.
ಇವತ್ತು
ಹ್ಮ್
ಇದು ನಾವು ಮಾಡಿರೋದು.
15 ಇಲಾತಿ ಹಸು ಇದೆ ನಮ್ದು, ಹಸುನು ಇದೆ.
ಹ್ಮ್ ಹ್ಮ್.
ಆದರೆ ಇವನ್ ಕಟ್ಟಬೇಕು ಅಂದ್ಬಿಟ್ಟೆ ಕಟ್ಕೊಂಡಿದ್ದೀನಿ ಇವೆಲ್ಲ ನೋಡಿ.
ಹೌದು. ಹ್ಮ್. ಖಂಡಿತ ಖುಷಿ ಆಯ್ತು ಸರ್. ಒಟ್ಟು ಎಷ್ಟು ಜೊತೆ ಇದೆ ಸರ್ ಇಲ್ಲಿ?
ಇಲ್ಲಿ ಈಗ ನಮ್ಮಂಗೆ 3 ಜೊತೆ ಅವೆ ಇಲ್ಲಿ, 3 ಜೊತೆ ಇದೆ.
3 ಜೊತೆ ಇದೆ. ಸೊ ಎಲ್ಲ ಹಾಲಲ್ಲಿನ ಕರುಗಳ?
ಹಾಂ, ಕರುಗಳು ಅಲ್ಲ
ಹೌದು, ಎಲ್ಲ ಹಾಲಲ್ಲಿ ಕರುಗಳು.
ಎಲ್ಲ ಹಾಲಲ್ಲಿನ ಕರುಗಳು.
ಅಲ್ಲ ಹಾಲು ಕಲ್ ಹ್ಞೂ
ಸೊ ಒಂದ್ಸಲಿ ನೋಡ್ಬೋದು ನೀವು, ಎಲ್ಲ ಕೂಡ ಹಾಲಲ್ಲಿನ ಕರುಗಳು.
ಹ್ಞೂ
ಸೊ ಈ ಚಪ್ಪರದಲ್ಲಿ 3 ಜೊತೆ ಒಂದು hallikar ಕರುಗಳಿವೆ.
3 ಜೊತೆ. ಹಾಂ,
ಸೊ ಆಕ್ಚುಲಿ ಏನು ಅಂತಂದ್ರೆ ಚುಂಚನಕಟ್ಟೆ ಜಾತ್ರೆಗೆ ಎಂಟರ್ ಆಗಿದ ತಕ್ಷಣ, ಸೊ ನಾನು ಎಂಟರ್ ಆಗಿದ ತಕ್ಷಣ ಹೆಂಗಾಯ್ತು ಅಂತಂದ್ರೆ, ಹೋರಿಗಳೆಲ್ಲ ಒಂದೇ ಕಡೆ ಇಲ್ಲ, ಈ ಕಡೆಗೆ ಒಂದಷ್ಟಿದೆ, ಆ ಕಡೆಗೆ ಒಂದಷ್ಟಿದೆ, ಇಲ್ಲಿಂದ ಅಲ್ಲಿಗೆ ಕೂಡ ತುಂಬಾ ಡಿಸ್ಟೆನ್ಸ್ ಇದೆ. ಆ ಕಡೆಯಿಂದ ಬಂದವ್ರು ಈ ಕಡೆ ಬರಲ್ಲ, ಈ ಕಡೆಯಿಂದ ಬಂದವರು ಆ ಕಡೆ ಹೋಗಲ್ಲ, ಹಂಗಾಗ್ತಿದೆ. ಸ್ಪ್ಲಿಟ್ ಆಗ್ಬಿಟ್ಟಿದೆ ಇದು ಈ ಕಡೆ ಆ ಕಡೆ. ಹಾಗಾಗಿ ಸೊ ಜನ ಕೂಡ ಏನಂತಂದ್ರೆ ಈ ಕಡೆ ಸ್ವಲ್ಪ ಆ ಕಡೆ ಸ್ವಲ್ಪ ಆಗ್ಬಿಟ್ಟಿದೆ. ಸೊ ಒಂದೇ ಕಡೆ ಎಲ್ಲ ಎತ್ತುಗಳು ಸೇರಿದ್ರೆ ಜಾತ್ರೆ ಕೂಡ ಒಂದ್ ಸ್ವಲ್ಪ ನೋಡೋದಕ್ಕೆ ಚೆನ್ನಾಗಿರ್ತಿತ್ತು. ಮತ್ತೆ ಎಲ್ಲ ಅಕ್ಕಪಕ್ಕ ಎಲ್ಲ ಕೂಡ ಮನೆಗಳಾಗಿರೋದ್ರಿಂದ ಜಾಗದ ಒಂದು ತೊಂದರೆ ಕೂಡ ಆಗ್ತಿದೆ ಅಂತ ಸಾಕಷ್ಟು ಜನ ರೈತರು ಹೇಳ್ತಾ ಇದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟವ್ರು ಆದಷ್ಟು ಇದ್ರ ಬಗ್ಗೆ ಒಂದು ಕ್ರಮ ಕೈಗೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಇಂತಹ ಒಂದು ಜಾತ್ರೆಗಳು ಖಂಡಿತವಾಗ್ಲೂ ನಡಿಬೇಕಾಗುತ್ತೆ. ಯಾಕೆ ಅಂತಂದ್ರೆ ರೈತರಿಗೆ ವೇದಿಕೆಗಳನ್ನ ಸೃಷ್ಟಿ ಮಾಡೋದೇ ಈ ಜಾತ್ರೆಗಳಾಗಿರುತ್ತೆ. ಸೊ ಇಂತಹ ಜಾತ್ರೆಗಳೇನು ಅಂತಂದ್ರೆ ಇಂತಹ ಒಂದು ಸಣ್ಣ ಪುಟ್ಟ ಕಾರಣಗಳಿಂದ ನಶಿಸಿ ಹೋಗ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ನಾವು ಜಾತ್ರೆಗಳನ್ನ ನೋಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಹಾಗಾಗಿ ಜಾತ್ರೆಗಳಿಗೆ ಅಂತ ಮೀಸಲಿಟ್ಟಿರುವಂತಹ ಜಾಗಗಳನ್ನ ಖಂಡಿತವಾಗ್ಲೂ ಜಾತ್ರೆಗಳಿಗೆ ಅಂತಾನೆ ಮೀಸಲಿಡಿ. ಸೊ ಇದರಿಂದ ರೈತರಿಗೂ ಕೂಡ ನೀವು ಒಂದ್ ರೀತಿ ಬೆಂಬಲವನ್ನು ಕೊಟ್ಟಾಗುತ್ತೆ, ರೈತರಿಗೂ ಒಂದು ಸಹಾಯ ಮಾಡ್ದಂಗೆ ಆಗುತ್ತೆ. ಜಾತ್ರೆಯ ಒಂದು ಜಾಗವನ್ನು ಆಕ್ರಮಿಸಿಕೊಳ್ತಾರೆ ರೈತರು, ತಾನೇ ಎಲ್ಲಿ ಅಂತ ಕಟ್ತಾರೆ. ಸೊ ಹಾಗಾಗಿ ವರ್ಷದಿಂದ ವರ್ಷಕ್ಕೆ ಏನಾಗುತ್ತೆ ಅಂದ್ರೆ ರೈತರು ಜಾತ್ರೆಗೆ ಬರೋದನ್ನು ಕೂಡ ಕಡಿಮೆ ಮಾಡ್ತಾರೆ. ಸೊ ಹಾಗಾಗಿ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you sir, ತುಂಬಾ ಚೆನ್ನಾಗಿ ಹೇಳಿದ್ರಿ. ಸೊ ಇಲ್ಲಿ ಒಂದು ಕರು ತುಂಬಾ
ಇದು ತಹಸೀಲ್ದಾರ್ಗೂ ಹೋಗ್ಬೇಕು. ಆಮೇಲೆ ಇವತ್ತು ರಾಜ್ಯ ಸರ್ಕಾರಕ್ಕೂ ಏನದೆ ಈ ಚುಂಚನಕಟ್ಟೆ ಜಾತ್ರೆದು ಚುಂಚನಕಟ್ಟೆ ಅನ್ನೋದು ಅವ್ರಿಗೂ ಹೋಗಿ ಇದನ್ನ ಮನೆಗಳನ್ನು ತೆಗ್ಸೋಕ್ಕೆ ನಮಗೆ ಪ್ರಯತ್ನ ಕೊಡಬೇಕು. ನೆಕ್ಸ್ಟ್ ಸರಿಗೆ ರೈತರು ದನ ಕಟ್ಟಾಕಕ್ಕೆ ನಮಗೆ ಅವಕಾಶ ಮಾಡಿಕೊಡ್ಬೇಕು.
ಖಂಡಿತ ಸರ್, ಅನುಕೂಲ ಆಗುತ್ತೆ ಖಂಡಿತ. ಇದಕ್ಕೆ ಸಂಬಂಧಪಟ್ಟವರು ವಿಡಿಯೋ ನೋಡ್ತಿದ್ರೆ ಖಂಡಿತವಾಗ್ಲೂ ಕ್ರಮ ಕೈಗೊಳ್ತಾರೆ.
ಹಾಂ, ಆಯ್ತು.
ಯಾಕೆ ಅಂತಂದ್ರೆ ಬಂದಿರುವಂತವ್ರು ಎಲ್ಲರೂ ಕೂಡ ರೈತ ಕುಟುಂಬಗಳಿಂದಾನೇ ಬಂದಿರ್ತಾರೆ, ರೈತರ ಒಂದು ಹಿನ್ನೆಲೆಗಳಿಂದಾನೇ ಬಂದಿರ್ತಾರೆ.
ಎಲ್ಲ ರೈತರ
ಸೊ ಹಾಗಾಗಿ ರೈತರ ಕಷ್ಟಗಳನ್ನ ಕೇಳಿ ಖಂಡಿತವಾಗ್ಲೂ ಇದ್ರ ಬಗ್ಗೆ ಕ್ರಮ ಕೈಗೊಳ್ತಾರೆ ಸರ್. ಈ ಒಂದು ಚಪ್ಪರದಲ್ಲಿ ಒಂದು ಕರು ಅಲ್ವಾ ನೀವು ಹೇಳಿದ್ದು?
ಕರು ಕರು ಹಾಲು ಕರು ಹಾಲು ಕೃಷ್ಣ.
ಸೊ ಕರು ಇದೆ, ಸೊ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ಬನ್ನಿ ಆ ಒಂದು ಕರುನ ನೋಡೋಣ
ಸರಿ,
ಸರ್. ಸರ್, ಆಕ್ಚುಲಿ ನಿಮ್ಮನ್ನ ಮೀಟ್ ಮಾಡಿ ಮಾತಾಡ್ಸಿದ್ದು ತುಂಬಾ ಖುಷಿ ಆಯ್ತು. ಹೊರ ದೇಶದಲ್ಲಿ ಇದ್ಕೊಂಡು ಕೂಡ ನಿಮ್ಗೆ hallikar ಮೇಲಿರುವಂತಹ ಪ್ರೀತಿ ಮತ್ತೆ ಕ್ರೇಜ್ ಕೇಳಿ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಆಕ್ಚುಲಿ ಸರ್ ಇಟಲಿನಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಇಟಲಿನಲ್ಲಿ ವರ್ಕ್ ಮಾಡ್ತಿದ್ರು ಕೂಡ ನಮ್ಮ ಒಂದು hallikar ತಳಿ ಬಗ್ಗೆ ಸಾಕಷ್ಟು ಒಂದು ಹೆಮ್ಮೆ ಇದೆ, ಸಾಕಷ್ಟು ಪ್ರೀತಿ ಇದೆ. ಅಲ್ಲಿದ್ಕೊಂಡು ಕೂಡ ಅವ್ರ ಫ್ಯಾಮಿಲಿಗೆ ಅವರ ಒಂದು hallikar ಹೋರಿಗಳ ಬಗ್ಗೆ ವಿಚಾರಿಸ್ತಾನೆ ಇರ್ತಾರಂತೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸೊ ನಿಮ್ಮನ್ನ ಮೀಟ್ ಮಾಡಿ ತುಂಬಾ ಖುಷಿ ಅನ್ಸ್ತು. ನಮ್ಮ ವೀಕ್ಷಕರಿಗೂ ಕೂಡ ನಿಮ್ಮನ್ನ ನೋಡಿ ಖುಷಿ ಅನ್ಸಿರುತ್ತೆ ಸರ್. ಮೊದಲಿಗೆ ನಿಮ್ಮ ಒಂದು ಇಂಟ್ರಡ್ಯೂಸ್ ಮಾಡ್ಕೊಡಿ ಸರ್.
ನಮಸ್ತೆ, ನನ್ನ ಹೆಸರು ಶರತ್ ಅಂತ ಹೇಳಿ, ಕೇರ್ಪೇಟೆ ತಾಲೂಕು ಸಂತೆಬಾಚಳ್ಳಿಯಿಂದ.
ಹ್ಮ್ ಹ್ಮ್
ನಾನು ಟೆಕ್ ಮಹೀಂದ್ರದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಹ್ಮ್
ಇಟಲಿಲಿ ಇರೋದು. ಇವಾಗ ಸಹ ಬ್ರೇಕಿಗೆ ಬಂದಿದ್ದೀನಿ.
ಓಕೆ.
ಸೊ ನಮ್ಮನೇಲೂ ಹಳ್ಳಿ ಕರುಗಳು ಸಾಕಿದ್ದೀನಿ.
ಹ್ಮ್
ನನ್ನ ತಂದೆ ಎಲ್ಲ ನೋಡ್ಕೋತಾರೆ.
ಹಾ
ಅಲ್ಲೂ ನಾನು ಆ್ಯಕ್ಚುಲಿ ಓರಿ ಏನು ಸಾಕಿಲ್ಲ, ಹಸುಗಳನ್ನ ಬ್ರೀಡಿಂಗ್ ಮಾಡಿಸ್ಕೊಂಡು ಕರು ಹಾಕ್ಸ್ತಾ ಇದ್ದೀವಿ.
ಓಕೆ. ಹಾ
ಸೊ ಇವಾಗಲೂ ಒಂದು ಕೂಟ ನೋಡೋಕ್ಕೆ ಅಂತಲೇ ಬಂದಿದ್ದು.
ಹ್ಮ್ ಹ್ಮ್ ಹ್ಮ್
ಇದ್ರ ಬಗ್ಗೆ ಆವಾಗಿಂದನೂ ಸಾಕೊಂಡ್ ಬಂದಿದ್ದೀವಿ, ಅದರಿಂದ ಒಂದು ಕ್ರೇಜ್.
ಅಂದ್ರೆ ನಿಮ್ಮ ಫ್ಯಾಮಿಲಿನಲ್ಲಿ ಮುಂಚೆನೇ ಸಾಕ್ತಾ ಇದ್ರು, ಹಾಗಾಗಿ ನಿಮ್ಗೂ ಕ್ರೇಜ್ ಸ್ಟಾರ್ಟ್ ಆಯ್ತು.
ಹಾಂ, ಮುಂಚೆಯಿಂದನೂ ಸಾಕಿದ್ದಾರೆ. ಹೌದು, ಮುಂಚೆಯಿಂದನೂ ಸಾಕಿದ್ದೀವಿ, 2000ಇಂದನೂ ಸಾಕಿದ್ದೀವಿ.
ಹಾ, ಸೊ ಏನಂತಂದ್ರೆ ರೈತಾಪಿ ಕುಟುಂಬದ ಗತ್ತು ಅಂತಂದ್ರೆ ಇದೆ.
ಸೊ
ಆಕ್ಚುಲಿ ಏನಂತಂದ್ರೆ ಅದು ಬ್ಲಡ್ ಅಲ್ಲೇ ಬಂದ್ಬಿಟ್ಟಿರುತ್ತೆ. ಸೊ ಎಲ್ಲೇ ಇದ್ರು ಎಲ್ಲೇ ಹೋದ್ರು ಕೂಡ ಆ ಒಂದು ನೇಚರ್ನ ಬಿಟ್ಕೊಡೋದಕ್ಕೆ
ಹೌದು,
ಹೆಸರು ಕೊಡೋದೇ ಇದು, ನಮ್ಮ ರೈತನಿಗೆ ಹೆಸರು ಕೊಡೋದೇ ಇದು.
ಆಗೋದಿಲ್ಲ. ಹ್ಮ್ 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 ಸೊ ಹಾಗಾಗಿ ಹಾ
ಅಲ್ಲಿದ್ರು ಯಾವ ಥರ ಮೇವು ಹಾಕ್ಬೇಕು, ನಾನು ರವಿ ಸರ್ ಜೊತೆ ಕಾನ್ಸ್ಟೆಂಟಾಗಿ ನಾನು ಟಚಲ್ಲಿದ್ದೀನಿ. ಅವ್ರ ಹತ್ರ ಎಲ್ಲ ಅವ್ರ ಥರ ತಳಿ ಎಲ್ಲ ನೋಡಿ ನಾನು ಅವ್ರಿಗೆ ಕೇಳ್ತಿದ್ದೆ, ಫೀಡಿಂಗ್ ಏನು ಮಾಡಬೇಕು ಅಂತೆಲ್ಲ, ಮೀನ್ಸ್ ಯಾವ ಕಂಪೋಸಿಷನಲ್ಲಿ ಏನು ಕೊಡಬೇಕು ಅಂತೆಲ್ಲ.
ಹ್ಮ್ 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 ಹಾ ಹಾ ಹಾ
ಈಗ ನಾರ್ಮಲ್ ರವೆ ಬೂಸ ಅದೆಲ್ಲ ಹಾಕೋದ್ಕಿಂತ ಈಗ ರವಿ ಸರ್ ಅವ್ರನ್ನೆಲ್ಲ ಕೇಳ್ತಿದ್ದೆ, ಅವರು ಎಲ್ಲ ಕಾಳುಗಳ ಮಿಶ್ರಣ ಎಲ್ಲ ಹೇಳಿ ಅದನ್ನೆಲ್ಲ ಗೈಡ್ ಮಾಡ್ತಾಯಿದ್ರು.
ಹ್ಮ್ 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 ಹ್ಮ್
ಸೊ ಆಮೇಲೆ ಸಾಕಷ್ಟು ಗ್ರೂಪಲ್ಲೂ ಆ್ಯಡ್ ಆಗಿದ್ದೀನಿ. ರವಿ ಸರು ಇದ್ದಾರೆ, ನಾನು ಕಾನ್ಸ್ಟೆಂಟಾಗಿ ಅವ್ರ ಹತ್ರ ಟಚಲ್ಲಿ ಇರ್ತೀನಿ, ಕೇಳ್ತಾ ಇರ್ತೀನಿ.
ಹ್ಮ್
ಅವರು ಅವ್ರಂಗೆ ಸಾಕೋಕ್ಕಾಗದೆ ಹೋದ್ರು ಅಟ್ಲೀಸ್ಟ್ ನಾವು ಅವರ ಗೈಡೆನ್ಸ್ ನೋಡ್ಕೊಂಡು ಸಾಕ್ತಾ ಇದೀವಿ.
ಓಕೆ. ಓಕೆ.
ಈಗ್ಲೂ ಮನೇಲಿ 3 ಹಸುಗಳಿದೆ, ಮತ್ತೆ ಎಲ್ಲ 3 ಕರು ಹಾಕಿದೆ.
ಹ್ಮ್ ಹ್ಮ್
ಈಗ ಕರುಗಳಿಗೆ ಕೂಟ ಹುಡ್ಕೋಣ ಅಂತಾನೆ ಬಂದಿದ್ವಿ.
ಓಕೆ, ಮೇನ್ ನೀವು ಹಸುಗಳಿಗೆ ಪ್ರಿಫರ್ ಮಾಡ್ತಾ ಇದ್ದೀರಾ.
ಹೌದು ಹೌದು
ಓಕೆ, ಸೊ ತಳಿಯನ್ನ ಬೆಳೆಸ್ಬೇಕು ಅಂತ.
ಸರ್, ನೀವು ಇಟಲಿಯಲ್ಲಿ ಇದ್ದೀರಲ್ಲ, ಇಟಲಿಯಲ್ಲಿ ಯಾವ ತರ ಅಲ್ಲಿ ಪೋಷಣೆ ಇದೆ, ಇಲ್ಲಿ ಯಾವ ತರ ಅಂತ ಅನ್ಸುತ್ತೆ ನಿಮ್ಗೆ ಕಂಪಾರಿಟಿವ್?
ಹೌದು.
ಹೆಂಗ್ ಅನ್ಸುತ್ತೆ ಸರ್ ಅಲ್ಲಿ ಒಂದು ಕೌ ಫಾರ್ಮಿಂಗ್ ಬಗ್ಗೆ ಹೆಚ್ಚಾಗಿ ನಾವು ಅಲ್ಲಿ
ಅದೇ
ಅಲ್ಲಿ ದೇಸಿ ಕಾನ್ಸೆಪ್ಟ್ ಎಲ್ಲ ಏನೂ ಇಲ್ಲ.
ಹೊರ ದೇಶಗಳಲ್ಲಿ? ಹ್ಮ್
ನಾನು ಅಲ್ಲಿ ಸುಮಾರು ವೀಕೆಂಡ್ಸ್ಗಳಲ್ಲಿ ಡೈರಿ ಫಾರ್ಮಿಂಗ್ಸ್ಗೆಲ್ಲ ಹೋಗ್ತೀನಿ.
ಹಾ
ಅಲ್ಲಿ HF ಜರ್ಸಿಗಳಿಗೆ ಜಾಸ್ತಿ ಇಂಪಾರ್ಟೆನ್ಸು.
ಓಕೆ.
ಅಲ್ಲೆಲ್ಲ ಮೀನ್ಸ್ ಅದು ತುಂಬ ತುಂಬ ಇಂಪ್ರೂವ್ ಆಗಿದೆ ಅಲ್ಲಿ. ಅವರೆಲ್ಲ ಇನ್ಸೆಮಿನೇಷನ್ ಮಾಡಿ 72 ಅವರ್ಸ್ಗೆಲ್ಲ ಕನ್ಸೀವ್ ಆಗಿದೆಯಲ್ಲ ಅಂತೆಲ್ಲ ಚೆಕ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಪ್ರೆಗ್ನೆನ್ಸಿ ಚೆಕ್ನೆಲ್ಲ ವಿತಿನ್ 48 to 72 ಅವರ್ಸಲ್ಲೆಲ್ಲ ಮುಗ್ದೋಗಿ ಗೊತ್ತಾಗ್ಬಿಡುತ್ತೆ.
ಹ್ಮ್
ಆಮೇಲೆ ಅವರೆಲ್ಲ ಮೀನ್ಸ್ ಮ್ಯಾಕ್ಸಿಮಮ್ 3 ಲ್ಯಾಕ್ಟೇಷನ್ ಅಥವಾ 4 ಲ್ಯಾಕ್ಟೇಷನ್ ಅಷ್ಟೇ ಇಟ್ಕೊಳ್ಳೋದು ಆ ಕರುಗಳನ್ನ.
ಹ್ಮ್
ಆಮೇಲೆ ಎಲ್ಲ ಬೀಫಿಗೆ ಹೋಗ್ಬಿಡುತ್ತೆ ಅಲ್ಲಿ.
ಓಕೆ ಓಕೆ ಹಾ ಏನಿಲ್ಲ.
ಸೊ ಅಲ್ಲಿ ದೇಸಿ ಕಾನ್ಸೆಪ್ಟ್ ಏನೂ ಇಲ್ಲ. ಅದನ್ನೇ ಜನಗಳು ಅಲ್ಲೇ ಬಂದು ಕೌ ಹಗ್ಗಿಂಗ್ ಅಂತ ಈಗ ಒಂದು ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಅಲ್ಲಿ.
ಹೌದೌದು, ಖಂಡಿತ.
ಅಲ್ಲಿ ಬಂದು ಆ ಹಸುನ ಕೌ ಹಗ್ ಮಾಡ್ಲಿಕ್ಕೂ ದುಡ್ಡು ಕೊಟ್ಬಿಟ್ಟು ಮಾಡ್ತಾರೆ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರಿಗೇನಾರ ದೇಸಿ ಕಾನ್ಸೆಪ್ಟ್ ಏನಾರ ಗೊತ್ತಾಗಿದ್ರೆ ಅದು ಇನ್ನೂ ಇಂಪ್ರೂವ್ ಆಗೋದು ಅನ್ಸುತ್ತೆ.
ಇಂಪ್ರೂವ್ ಆಗ್ತಿತ್ತು.
ಬಟ್ ನಾವು ಅವ್ರ ಕೌ ಹಗ್ ಮಾಡೋದು ನೋಡಿ ನಾವು ನಮ್ಮ ದೇಸಿ ತಳಿನ ಯಾಕೆ ಮಾಡಬಾರ್ದು ಅನ್ನೋದು ನಮಗೆ ಹೆಮ್ಮೆ ಅಷ್ಟೆ.
ಹ್ಮ್ ಹೌದು. ಸೊ
ಏನಂದ್ರೆ ಸರ್, ಈಗ ನೀವು ಅಲ್ಲಿ ಇತ್ಕೊಂಡು ಈಗ ನೀವು ಇದು ಮಾಡ್ತಾ ಇದ್ದೀರಲ್ಲ, ಈಗ ನಮ್ಮ ರೈತರನ್ನ ನೀವು ಇಲ್ಲಿ ಹತ್ರದಲ್ಲಿ ನೀವು ನೋಡ್ತಾ ಇದ್ದೀರಾ. ನೀವು ಆ ಒಂದು ಇಟಲಿಯಲ್ಲಿ ಈ ತರ ಪ್ರೀತಿ ಪಟ್ಟು ಇವುಗಳ ಜೊತೆ ಬಾಂಡಿಂಗು, ಒಂದು ಅಟ್ಯಾಚ್ಮೆಂಟು, ನಮ್ಮ ರೈತರುಗಳನ್ನ ನೋಡಿ ಅಲ್ಲೇ ಕೂತಿದ್ದಾರೆ, ಅವ್ರಗಳ ಆ ಎತ್ತುಗಳ ಜೊತೆಲೇ ಅವರು ಬೆರ್ತೋಗಿದ್ದಾರೆ. ಆ ಥರ ನೀವು ಅಲ್ಲಿ ನೋಡೋದಿಕ್ಕೆ ಸಿಗಲ್ಲ, ಸಿಗಲ್ಲ
ಸಿಗೋದಿಲ್ಲ ಸರ್, ಚಾನ್ಸೇ ಇಲ್ಲ.
ಸಾಧ್ಯ ಇಲ್ಲ.
ಅಲ್ಲ.
ಹಾ
ಅದೊಂಥರ ಅಲ್ಲಿ ಮೆಟೀರಿಯಲಿಸ್ಟಿಕ್ ಲೈಫ್ ಅದು. ಹಸುಗಳಿದ್ರು ನಾನು ಹೇಳ್ದಂಗೆ ಅದು ಒಂದಿನ ಬರ್ತಾರೆ, ಫೀಡಿಂಗ್ ಹಾಕ್ತಾರೆ.
ಹ್ಮ್
ಅದು ಅಲ್ಲ ಆಮೇಲೆ ನಮ್ಮಂಗೆ ಹಿಂಗೆಲ್ಲ ಕಟ್ಬಿಟ್ಟೆಲ್ಲ ಸಾಕೋದಿಲ್ಲ, ಫುಲ್ ಫ್ರೀ ಗ್ರೇಸಿಂಗು.
ಹ್ಮ್
ಹಾ ಹಾ
ಮತ್ತೆ ಟ್ರ್ಯಾಕ್ಟ್ರಲ್ಲಿ ಮಧ್ಯದಲ್ಲಿ ಬಂದು ಮೇವು ಹಾಕ್ಬಿಟ್ಟು ಹೋದ್ರೆ ಅವೇ ತಿನ್ಬೇಕು, ಅವೇ ನೀರು ಕುಡಿಬೇಕು.
ಹ್ಮ್ ಮಷಿನ್ಸ್.
ಮತ್ತೆ ಹಾಲು ಕರಿಯೋಕ್ಕೂ ಅಷ್ಟೇ, ಒಂದು ಕ್ಯೂ ಅಲ್ಲಿ ಬಂದು ಕರೆದ್ಬಿಟ್ಟು ಹೋಗೋದಷ್ಟೇ. ಏನಾರ ಡಾಕ್ಟರ್ಸ್ ಬಂದರೆ
ಹ್ಮ್
ಹ್ಮ್
ಯಾವ ಅದು ಟ್ಯಾಗ್ಗಳು ಕೊಟ್ಟಿರ್ತಾರಲ್ಲ, ಆ ಟ್ಯಾಗ್ಗಳಿಗೆ ಯಾವ್ದಕ್ಕೆ ಹುಷಾರಿಲ್ಲ ಅದಕ್ಕೆ ಬಂದು ಟ್ರೀಟ್ಮೆಂಟ್ ಮಾಡ್ತಾರೆ ಅಷ್ಟೇ. ಎಲ್ಲ ಇಷ್ಟೊಂದು ಬಾಂಧವ್ಯವನ್ನ ನಾವೀಗ ಮುಟ್ಟಿ ಎಲ್ಲ ಮಾಡ್ತಿದ್ದೀವಿ, ಅವರೆಲ್ಲ ಅದು ಕಾನ್ಸೆಪ್ಟೇ ಇಲ್ಲ, ಅದು ಕಂಪ್ಲೀಟ್ಲಿ ಡಿಫ್ರೆಂಟ್.
ಹೌದು, ಇರೋದಿಲ್ಲ. ಹ್ಮ್
ಬಟ್ ನಮ್ಮದು ಏನಂತಂದರೆ ಈಗ ಸಾಕಷ್ಟು ಈಗ ಹಳ್ಳಿಕಾರ್ಗಳ ಬಗ್ಗೆ ನೀವುಗಳಾಗಲಿ ಎಲ್ಲ ಸೀನಿಯರ್ಸ್ಗಳೆಲ್ಲ ತುಂಬ ಇಂಪ್ರೂವ್ ಆಗಿದೆ. ಅದರಿಂದ ಅವೇರ್ನೆಸ್ ತುಂಬ ಬಂದಿದೆ. ಸೊ ಜನಗಳು ಇವಾಗ hallikar ಅನ್ನೋದಕ್ಕೆ ಅದು ಬೇರೆ ಲೆವೆಲಿಗೆ ತೊಗೊಂಡೋಗಿದ್ದಾರೆ. ಸೊ ಅದೊಂದೇ ಖುಷಿ. ಈಗ ಅವ್ರ ರೇಟ್ಗಳು ಏನಾರ ಆಗಲಿ, ಅದು ಅವ್ರ ಇಷ್ಟ, ಅದು ಅವ್ರು ಸಾಕಿದ್ದಾರೆ, ಅದೊಂದು ಪ್ರೀತಿಗೆ ಏನಾದ್ರು ರೇಟ್ ಹೇಳ್ತಾರೆ, ಬಟ್ ಸಾಕ್ತಾ ಇದ್ದಾರೆ, ಅದೊಂದೇ ಖುಷಿ ಸರ್.
ಹ್ಮ್
ಬಟ್ ಒಂದು ಮೇಯ್ನಾಗಿ ಏನು ಹೇಳ್ಬೇಕಂತಂದ್ರೆ, ಯಾವುದೇ ದೇಶ ಆಗಿರ್ಬೋದು, ನಮ್ಮ ರೈತರಲ್ಲಿ ಇರುವಂಥ ಈ ಒಂದು ಬಾಂಡಿಂಗು ನಾವು ಯಾವುದೇ ದೇಶಕ್ಕೆ ಹೋದ್ರೂ
ಚಾನ್ಸೇ ಇಲ್ಲ
ಸಿಗೋದಿಲ್ಲ,
ಎಲ್ಲೇ ಹೋದ್ರು ಅದು ಸಿಗಲ್ಲ. ಅಲ್ಲಿ ಒಂದು ಮೆಷಿನ್ ಥರ ಅಲ್ಲಿ ಬಳಸುವಂಥ ಹಸುಗಳಾಗ್ಬೋದು, ಇನ್ನೊಂದಾಗ್ಬೋದು, ಆ ಥರ ಒಂದು
ಸಿಗೋದಿಲ್ಲ.
ಟ್ರೀಟ್ ಮಾಡ್ತಾರಷ್ಟೇ.
ಮೆಷಿನ್ ಲೆಕ್ಕದಲ್ಲಿ ನೋಡ್ತಾರೆ. ಇಲ್ಲಿ ಒಂದು ಮನೆ ಒಬ್ಬ ಸದಸ್ಯನ ಥರ ನೋಡ್ತೀವಿ.
ಹೌದು, ಖಂಡಿತ.
ಹೌದೌದು
ಸೊ ಏನು ಅಂತಂದರೆ ಇದ್ರ ಬಗ್ಗೆ ಇವರು ಲೈವ್ ಆಗಿ ನೋಡಿರೋದ್ರಿಂದ ಇವರು ಎಕ್ಸ್ಪ್ಲೈನ್ ಮಾಡಿದ್ದು ತುಂಬ ಖುಷಿ ಆಯಿತು.
ಹೌದು,
ನಿಮ್ಮನ್ನು ಮೀಟ್ ಮಾಡಿದ್ದು ನಾನು ಇದೇ ಫಸ್ಟ್ ನಿಮ್ಮನ್ನು ನೋಡಿದ್ದು, ತುಂಬ ಖುಷಿ ಅಂತ, ತುಂಬ ಖುಷಿ ಅನಿಸ್ತು ಸರ್.
ಹೌದು ಸರ್, ನಾನು ಫೋನಲ್ಲಿ ಮಾತಾಡ್ತಿದ್ದೆ ಅಷ್ಟೇ. Thank you.
ತುಂಬಾ ಖುಷಿ.
ಈ ಬಾಂಡಿಂಗ್ನ ನಮ್ಮ ಒಂದು ಭಾಗದ ರೈತರು, ನಮ್ಮ ದೇಶದ ರೈತರು ಮಾತ್ರ ಇದನ್ನು ಇಟ್ಕೊಳ್ಳೋದಕ್ಕೆ ಸಾಧ್ಯ. ಇದೇ ಥರದಲ್ಲಿ ನಿಮ್ಮಂಥವ್ರನ್ನ ನೋಡಿ ನಮ್ಮ ಹಳ್ಳಿ ರೈತರುಗಳು ಕೂಡ ಇನ್ಸ್ಪೈರ್ ಆಗಲಿ, ಇನ್ನೂ ಹೆಚ್ಚು ಹೆಚ್ಚು ಕಟ್ಟಲಿ ಅಂತ
ಹೌದು
ಖಂಡಿತ.
ಹೇಳ್ತೀನಿ.
ಸರ್, ತುಂಬಾ ಖುಷಿ ಆಯ್ತು ಸರ್.
Thank you.
ಆಕ್ಚುಲಿ ನೋಡ್ತಾ ಇರುವಂತಹ ವೀಕ್ಷಕರು, ಯಂಗ್ಸ್ಟರ್ಸು ನಿಮ್ಮನ್ನ ನೋಡಿ ತುಂಬಾ ಜನ ಇಂಪ್ರೆಸ್ ಆಗ್ತಾರೆ.
ಇಲ್ಲ, ಮಾಡ್ತಿದ್ದಾರೆ, ತುಂಬ ಜನ ಮಾಡ್ತಿದ್ದಾರೆ, ನನ್ನಂಥವ್ರು ತುಂಬ ಜನ ಇದ್ದಾರೆ.
ಸೊ ಮುಂದಿನ ದಿನಗಳಲ್ಲಿ ಖಂಡಿತ ಬರ್ತಾರೆ.
ಬಟ್ ಹೈಲೈಟ್ ಆಗಿಲ್ಲ ಅಥವಾ ಜನಗಳಿಗೆ ಇದಕ್ಕೆ ಬಂದಿಲ್ಲ ಅಷ್ಟೇ.
ಹೌದೌದು ಹೌದು ಹೌದೌದು ಹೌದು, ತುಂಬಾ ಖುಷಿ ಆಯ್ತು ಸರ್ ನಿಮ್ಮನ್ನ ಮೀಟ್ ಮಾಡಿ.
ಫೋಕಸಿಂಗ್ ಬಂದಿಲ್ಲ.
ಸೊ ಇದೇ ರೀತಿ ನಿಮ್ಮ ಒಂದು hallikar ಪ್ರೀತಿಯನ್ನು ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ sir.
ಖಂಡಿತ Madam, thank you.
Thank you so much sir. So highest ಪ್ರೈಸ್ಗೆ ಈ ಒಂದು ಕರುನ ಸೇಲ್ ಮಾಡಿದ್ದೀನಿ ಅಂತೇಳಿ, ಸೇಲ್ ಮಾಡಿದ್ರೆ ತಂದಿದ್ದೀರಾ?
ಇಲ್ಲ ಮೇಡಮ್, ಹೈಯೆಸ್ಟ್ ಪ್ರೈಸ್ಗೆ ತಗೊಂಡು ಬಂದಿದ್ದೀನಿ, ಹೈಯೆಸ್ಟ್ ಪ್ರೈಸ್ಗೆ ಸೇಲ್ ಆಗಿದೆ ಮೇಡಮ್.
ಹಾಂ, ಹೌದಾ? ಸೊ ಹೈಯೆಸ್ಟ್ ಪ್ರೈಸ್ಗೆ ತಂದಿರುವಂತಹ ಕರು ಅಂಡ್ ಹೈಯೆಸ್ಟ್ ಪ್ರೈಸ್ಗೆ ಸೇಲ್ ಆಗಿರುವಂತಹ ಕರು ಅಂತೆ. ಬನ್ನಿ ಕೇಳೋಣ. ಸೊ ಈ ಕರು ಬಗ್ಗೆ ಹೇಳೋದಾದ್ರೆ ಸರ್?
ಮೇಡಮ್, ಈ ಕರು ಬಂದು ಮಳವಳ್ಳಿ ಬೋರೇಗೌಡರು ಅಂತ ಇದೆ, ಕೃಷ್ಣ ಅಂತೇಳಿ ಅದ್ರ ಹೆಸರು.
ಹ್ಮ್ ಹ್ಮ್ ಹ್ಮ್
ಆ ಕೃಷ್ಣಂಗೆ ಹುಟ್ಟಿರೋ ಮಗ ಇದು.
ಓಕೆ, ಹಾಂ,
ಇದು ಬಂದು ಈಗ ಒಂದು 9ರಿಂದ 10 ತಿಂಗಳು ಕರು ಮೇಡಮ್ ಅಷ್ಟೇ.
ಓಕೆ, ಹಾಂ, ಹೈಟ್ ಎಲ್ಲ ತುಂಬ ಚೆನ್ನಾಗಿದೆ.
ಆ ಕರು ಹೌದು ಮೇಡಮ್, ಎಲ್ಲ ಚೆನ್ನಾಗಿದೆ. ಸೇಮ್ ಅವ್ರ ಅಪ್ಪ ಯಾವ ಥರ ಇದೆ, ಈ ಡ್ರಾಪಲ್ಲಿ ಹಿಡಿದು ಪ್ರತಿಯೊಂದು ಹಿಂದ್ಗಡೆ ಕಟ್ಟಡ, ಮೈ ಕಟ್ಟಡ ಪ್ರತಿಯೊಂದು ಎಲ್ಲ ಸೇಮ್ ಅದೇ ಥರನೇ ಇದೆ.
ಹ್ಞೂ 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 ಓಕೆ, ಹಾಂ.
ಹಾಂ, ಎಲ್ಲ ಸೇಮ್ ಅವರ.
ಸೊ ಈಗ ಎಷ್ಟು ತಿಂಗಳು ಕರು ಅಂತ ಹೇಳಿದ್ರಿ?
ಈಗ 9ರಿಂದ 10 ತಿಂಗಳು ಕರು ಮೇಡಮ್.
10 ತಿಂಗಳು ಕರು. ಓಕೆ, ಹ್ಞೂ.
ಹೌದು ಮೇಡಮ್.
ಸೊ ಏನು ಪ್ರೈಸಿಗೆ ತಂದಿರೋದು ಸರ್ ಇದು?
ಮೇಡಮ್, ಇದು ನಾನು ತಗೊಂಡು ಬಂದಾಗ 1,000 ಕಮ್ಮಿ 1,60,000 ಮೇಡಮ್.
ಹಾಂ ಹಾಂ ಹಾಂ
ಅದು ನನ್ನ ಇದು ಇದಕ್ಕೆ ದುಡ್ಡು ಕೊಟ್ಟಿರೋದು.
ಹಾಂ
ಇನ್ನು ಆಟೋ ಬಾಡಿಗೆ ಬಂದು ಮತ್ತು ನನ್ನ ಖರ್ಚು ಬಂದು ಅದು ಎಕ್ಸ್ಟ್ರಾ ಮೇಡಮ್. ಅದು ಆ ಥರ ತೊಗೊಂಬಂದಿದ್ದೀನಿ ಮೇಡಮ್.
ಹ್ಞೂ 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 ಓಕೆ ಓಕೆ, ಈಗ ಸೇಲ್ ಆಗಿದೆಯಾ ಸರ್?
ಮೇಡಮ್, ಈಗ ಸೇಲ್ ಆಗಿದೆ ಮೇಡಮ್.
ಸೊ ಪ್ರೈಸ್ ಹೇಳ್ತೀರಾ?
ಪ್ರೈಸ್ ಮೇಡಮ್ ಅದು ಎಲ್ಲ ಸಸ್ಪೆನ್ಸ್ ಆಗಿರುತ್ತೆ ಮೇಡಮ್. ಹಾಂ,
ಓಕೆ ಓಕೆ ಓಕೆ. ಸೊ ಒಂದು ಒಳ್ಳೆ ಬೆಲೆಗೆ ಈ ಒಂದು ಕರುನ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಒಂದು ಹೆಚ್ಚಿನ ಬೆಲೆಗೆ ತಂದು, ಸೊ ತುಂಬಾ ಚೆನ್ನಾಗಿದೆ ಗುಣಲಕ್ಷಣ ಎಲ್ಲ ಕೂಡ ಅಂತ ಹೇಳ್ತಾ ಇದ್ದಾರೆ. ಕರುದು 10 ತಿಂಗಳಿಗೆ ಸಿಕ್ಕಾಪಟ್ಟೆ ಹೈಟ್ ಇದೆ.
ಹೌದು ಮೇಡಮ್,
ಸೊ ನೋಡ್ತಾ ಇರ್ಬೋದು ಆ್ಯಕ್ಚುಲಿ. ಸೊ ನೋಡ್ತಾ ಇರ್ಬೋದು 10 ತಿಂಗಳಂತೆ, 10 ತಿಂಗಳಿಗೆ ಹೈಟ್ ಇದೆ ಆ್ಯಂಡ್ ಅಗಲ ಕೂಡ ತುಂಬಾ ಚೆನ್ನಾಗಿದೆ. ಕರು ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಓರಿ ಆಗುತ್ತೆ ಅಂತ ಅನ್ಸುತ್ತೆ. ಸೊ ತುಂಬಾ ಚೆನ್ನಾಗಿದೆ.
ಹೌದು ಮೇಡಮ್.
ಸೊ ಈಗ ಎಲ್ಲಿ ಕೊಟ್ಟಿರೋದು ಇದನ್ನ, ಯಾರು ತಗೊಂಡಿದ್ದಾರೆ?
ಇದು ಮೇಡಮ್ ಅವರೇನೆ ಈಗ ನನಗೆ ಕೊಟ್ರಲ್ಲ, ಅವರೇನೆ ಬೇರೆಯವ್ರಿಗೆ ಅವ್ರ ಕಡೆಯಿಂದನೇ ಕೊಡ್ಸಿದ್ದಾರೆ ಮೇಡಮ್ ಅದು.
ಹಾ ಹಾ, ಹೌದಾ?
ಹಾಂ, ಅವರೇನೆ ಕೊಡ್ಸಿದ್ದಾರೆ ಮೇಡಮ್ ಇದು.
Okay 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 okay. So ತುಂಬಾ ಚೆನ್ನಾಗಿದೆ ಸರ್ ಕರು.
ಹೌದು ಮೇಡಮ್, ಇದು ಕೃಷ್ಣಂಗೆ ಹುಟ್ಟಿರೋ ಕರು ಮೇಡಮ್ ಇದು.
ಓಕೆ ಓಕೆ,
ಕೃಷ್ಣಂಗೆ ಒಳ್ಳೆ ಕರು ಹುಟ್ಟಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಜನ ಹೇಳ್ತಿದ್ರು.
ಹಾಂ ಹಾಂ ಹಾಂ
ಅದೇನೋ ನನಗೆ ಗೊತ್ತಿಲ್ಲ ಯಾವ್ಯಾವ ಊರು ಹೆಂಗೆಂಗಿದಾವ ಅಂತೇಳಿ.
ಹಾಂ, ಅಂದರೆ ನೀವು ಕ್ರಾಸಿಂಗ್ ಮಾಡಿಸಿರೋದೆ?
ಆದರೆ ನಾನು ಈ ಕರು, ಹಾಂ ಮೇಡಮ್, ಅದು ಇದು ಅವ್ರದ್ದೇನೆ, ಅವ್ರ ಬೇರೆ ಅವ್ರ ಕೃಷ್ಣಂಗೆ ಹುಟ್ಟಿರೋದು ಇದು.
Okay okay
ಆ ಕೃಷ್ಣಂಗೆ ಒಳ್ಳೆ ಕರು ಹುಟ್ಟಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಜನ ಮಾತಾಡ್ತಾರೆ.
okay okay okay. ಹ್ಞೂ
ಅದು ನನಗೆ ಆ ಊರಿ ಬಗ್ಗೆ ಈ ಊರಿ ಬಗ್ಗೆ ಅದು ಬೇಡಿ ಮೇಡಮ್. ಏಕೆ ಅಂತಂದರೆ ಬಸಪ್ಪನ ಸಹಕಾರ ಎಲ್ಲ ಒಂದೇನೆ.
ಹ್ಞೂ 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 ಹ್ಞೂ
ಈ ಕರು ಮಾತ್ರ ಚೆನ್ನಾಗಿ ಹುಟ್ಟಿದೆ.
ಹ್ಮ್
ಹೈಯೆಸ್ಟ್ ಬೆಲೆಯಲ್ಲಿ ತಂದಿದ್ದೀನಿ ಮೇಡಮ್. ನಮ್ಮ ಊರಿಗೇನೆ ಹೈಯೆಸ್ಟ್ ಬೆಲೆಗೇನೆ, ನಮ್ಮ ಊರಿಗೇನಕ್ಕಿಂತ ಜಾತ್ರೆಲಿ ಯಾವ ಥರ ನಡೆದಿದೆ ಗೊತ್ತಿಲ್ಲ.
ಹ್ಮ್
ಈಗ ನಮ್ಮ ಜಾತ್ರೆಲಿ ನಾನು ನೋಡಿರೋ ಮಟ್ಟಿಗೆ, ನಾನು ಕೇಳಿರೋ ಮಟ್ಟಿಗೆ ಜಾತ್ರೆಗೆ ಹೈಯೆಸ್ಟ್ ಬೆಲೆಗೆ ಒಂಟಿ ಕರುನ ನಾನು ಕೊಟ್ಟಿದ್ದೀನಿ ಮೇಡಮ್.
ಹ್ಮ್
ಈ ಸರಿ ಕೊಟ್ಟಿದ್ದೀನಿ, ಹೈಯೆಸ್ಟ್ ಬೆಲೆ ಕರು ತೊಗೊಂಬಂದಿದ್ದೀನಿ.
ಓಕೆ ಸರ್, ತುಂಬಾ ಚೆನ್ನಾಗಿದೆ. ಹ್ಮ್
ಮತ್ತೆ ಇನ್ನೊಂದು ನಮ್ಮ ಹತ್ರ ಬೈರುವ ಅಂತ ಒಂದಿದೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಅದೇ ಕೃಷ್ಣಂಗೆ ಹುಟ್ಟಿರೋದು.
ಹ್ಮ್
5,90,000ಕ್ಕೆ ನನ್ನ ಹತ್ರ ಕರ ಕೇಳಿದ್ದಾರೆ ಮೇಡಮ್.
ಓಕೆ ಓಕೆ, ಸಿಂಗಲ್ ಕರುನಾ?
ನಮ್ಮ ಸಿಂಗಲ್ ಕರು ಮೇಡಮ್, ರೈಸಂದು 29 ಪ್ರೈಸ್ ಹೊಡೆದಿದೆ ಮೇಡಮ್.
ಓಕೆ ಓಕೆ, ಹೌದಾ?
ಅದು ಕೃಷ್ಣವರಿಗೆ ಹುಟ್ಟಿರೋದೇನೆ.
Okay okay okay.
ಅಂದಾಗಿ ಆ ಕರು, ಆ ಹೋರಿಯಿಂದ ಹುಟ್ಟಿರೋ ಕರುಗಳು ನನ್ನ ಹತ್ರ ಎಲ್ಲ ಶ್ರೇಯಸ್ ಆಗ್ತಾಯಿದೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ಮತ್ತೆ ಬೈರು ಒಂದು ತಮ್ಮ ಒಂದಿದೆ, ಅದನ್ನು ನಾನು ಆಲ್ರೆಡಿ ವ್ಯಾಪಾರ ಮಾಡ್ಕೊಬಿಟ್ಟಿದ್ದೀನಿ.
ಹ್ಮ್ ಹ್ಮ್
ಹಾಲು ಕುಡಿತೈತೆ, ನನಗೆ ಕೊಡಬೇಕು ಇದನ್ನ ಅಂತಂದ್ಬಿಟ್ಟು ಆಲ್ರೆಡಿ ವ್ಯಾಪಾರ ಮಾಡ್ಕೊಂಡ್ಬಿಟ್ಟಿದ್ದೀನಿ ಮೇಡಮ್.
ಹ್ಮ್ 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 ಹ್ಮ್
ಅದನ್ನು ನಾನೇ ಹಾಕೋ ಬರ್ತೀನಿ. ಈಗ ಇದನ್ನು ನಾನೇ ಹಾಕೋ ಬಂದಿದ್ದೀನಿ. ಇದು ಇವತ್ತು ಸಾಯಂಕಾಲ ಇಲ್ಲ ನಾಳೆ ಬೆಳಗ್ಗೆ ಅವರು ಹಾಕೊಂಡು ಹೋಗ್ತಾರೆ ಬಂದು.
ಹೌದಾ ಸರ್, ತುಂಬಾ ಚೆನ್ನಾಗಿದೆ ಸರ್. ಈ ಕಡೆ ಇರುವಂತ ಕರು?
ಹೌದು ಮೇಡಮ್, ಇದು CR7 ಮಗ ಮೇಡಮ್. ಇದು ಇದಕ್ಕೆ 8ರಿಂದ 8.5 ತಿಂಗಳಾಗಿದೆ ಮೇಡಮ್ ಇದು.
ಹ್ಮ್ ಹ್ಮ್ ಎಷ್ಟು ತಿಂಗಳು ಸರ್ ಇದಕ್ಕೆ? ಹೌದಾ? ಓಕೆ.
ಹೌದು, ನಾವು ಬೇರೆ ಹತ್ರನೇ ತಂದಿದ್ದು, ಮಾಗಡಿ ಹತ್ರ ತಗೊಂಬಂದಿದ್ದು ಮೇಡಮ್.
ಹ್ಮ್ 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 ಹ್ಮ್
ಇದು ಸಣ್ಣ ಕರು ತಗೊಂಬಂದು ಇಲಾತಿ ಹಸ್ಕೊಳ್ದು ಹಾಲು ಹಾಕೊಂಡು ಮನೇಲಿ ಮಗು ಥರ ನೋಡ್ಕೊಂಡು ಸಾಕಿದೆ ಮೇಡಮ್ ಇದು.
ಹ್ಮ್ ಚೆನ್ನಾಗಿದೆ.
ಹೌದು ಮೇಡಮ್,
ಸೊ ಇದು CR7ಗೆ ಹುಟ್ಟಿರುವಂಥದ್ದು, ಆ ಕಡೆ ಇರುವಂಥದ್ದು ಕೃಷ್ಣ ಅವರಿಗೆ ಹುಟ್ಟಿರುವಂಥದ್ದು.
ಕೃಷ್ಣ ಅವರಿಗೆ.
ಎರಡು ಕರುಗಳು ಕೂಡ ತುಂಬಾ ಚೆನ್ನಾಗಿದೆ ಅಂಡ್ ಹೈಯೆಸ್ಟ್ ಪ್ರೈಸ್ಗೆ ಸೇಲ್ ಆಗಿದೆ ಅಂತ ಕೂಡ ಹೇಳ್ತಾ ಇದ್ರು. ಸೊ ತುಂಬಾ ಖುಷಿ ಆಯ್ತು ಸರ್ ನಿಮ್ಮನ್ನ ಜಾತ್ರೆನಲ್ಲಿ ಮೀಟ್ ಆಗಿ.
ಹಾಂ madam,
so ಇದೇ ರೀತಿ ನಿಮ್ಮ hallikar ಪ್ರೀತಿಯನ್ನು ಮುಂದುವರ್ಸ್ಕೊಂಡು ಹೋಗಿ ಸರ್.
okay,
ಸಾಕಷ್ಟು ವಿಷಯವನ್ನ ನಮ್ಮ ವೀಕ್ಷಕರೊಟ್ಟಿಗೆ ಮಾತಾಡಿದ್ದೀರಾ. Thank you so much.
thank you, thank you.
Thank you.